ಮುದಗಲ್ ಪಟ್ಟಣದ ಕಿಲ್ಲಾದ ಹಜರತ್ ಇಮಾಮೆ ಹುಸೇನ್ ಆಲಂ ಯಾತ್ರಿ ನಿವಾಸದಲ್ಲಿ ಕಲ್ಯಾಣ ಕರ್ನಾಟಕ ದರ್ವೆಸು ಅಲೆಮಾರಿ ಹಾಗೂ ಅರೆ ಅಲೆಮಾರಿ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘದ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡ ಉಚಿತ ಖತ್ನಾ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಕಾರ್ಯಕ್ರಮ ಉದ್ದೇಶಿ ವಿಜಯಪುರದ ಅಲ್ ಅಮೀನ್ ವೈದ್ಯಕೀಯ ಮಹಾವಿದ್ಯಾಲಯದ ಶಸ್ತ್ರ ಚಿಕಿತ್ಸಕ ಡಾಕ್ಟರ ಜಿಲಾನಿ ಆವಟಿ ಮಾತನಾಡಿ ಅವರು, ಮುಸ್ಲಿಂ ಸಮಾಜದಲ್ಲಿ ಖತ್ನಾ ಮಾಡುವುದು ಮುಖ್ಯ ಘಟ್ಟವಾಗಿದೆ. ಇದು ವೈಜ್ಞಾನಿಕವಾಗಿರುವಂತಹದು. ಸಣ್ಣ ಮಕ್ಕಳಿರುವಾಗಲೇ ಖತ್ನಾ ಮಾಡಿಸುವುದರಿಂದ ಮಕ್ಕಳ ಬೆಳವಣಿಗೆಗೆ ಮತ್ತು ಚುರುಕು ಬುದ್ಧಿಗೆ ನೆರವಾಗಲಿದೆ ಎಂದು ಹೇಳಿದರು. ಈ 2 ತಿಂಗಳಲ್ಲಿ ನಮ್ಮ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಎಲ್ಲ ರೀತಿಯ ಶಸ್ತ್ರ ಚಿಕಿತ್ಸೆಗಳಿಗೆ ಭಾಗಶಃ ರಿಯಾಯಿತಿ ಮತ್ತು ಉಚಿತವಾಗಿ ನೆರವೇರಿಸಲು ಸಂಸ್ಥೆಯ ಮುಖ್ಯಸ್ಥರು ತೀರ್ಮಾನಿಸಿದ್ದಾರೆ. ಇದರ ಸದುಪಯೋಗವನ್ನು ಇಸ್ಲಾಂ ಸಮಾಜ ಬಾಂಧವರು ಸದುಪಯೋಗಪಡಿಸಿಕೊಂಡು ಬಡವರಿಗೆ ನೆರವಾಗಬೇಕೆಂದು ಮನವಿ ಮಾಡಿದರು. ಶಾಸ್ತ್ರ ಚಿಕಿತ್ಸಕರಿಂದಲೇ ಖತ್ನಾ ಮಾಡಿಸುವುದು ಉತ್ತಮವಾದುದು ಎಂದು ಕಿವಿ ಮಾತು ಹೇಳಿದರು. ಉಚಿತ ಖತ್ನಾ ಶಿಬಿರದಲ್ಲಿ 150 ಮಕ್ಕಳಿಗೆ ನೆರವೇರಿಸಲಾಯಿತು. ಡಾಕ್ಟರ ಫಜಲ್ ಖಾದ್ರಿ MS ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಸದಸ್ಯರಾದ ಅಮೀರಬೇಗ್ ಉಸ್ತಾದ್, ಎಸ್ಆರ್ ರಸೂಲ್, ಮಹಿಬೂಬ ಕುದ್ದಿಪುರ, ಮೌಲಾನ ಜಮೀರ ಅಹಮದ ಖಾಜಿ, ಕಲ್ಯಾಣ ಕರ್ನಾಟಕ ದರ್ವೇಶ ಸಂಘದ ಜಿಲ್ಲಾಧ್ಯಕ್ಷ ರಹೀಂ ಶಾ ಮಕಾಂದಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಮೋಹಿಯುದ್ದೀನ್ ಭಂಡಾರಿ, ಡಾಕ್ಟರ್ ಹಾಜಿ ಮಸ್ತಾನ್, ಶಾಮೀದ್ ಮೇಸ್ತ್ರಿ, ಮೀರು ಶಾ, ಪೀರಾ ಶಾ, ಶೇರಲಿ, ಶಾಮೀದ ಶಾ ಸೇರಿದಂತೆ ಮುಂತಾದವರಿದ್ದರು.
हाँ, बोलो सर।
अच्छा काम तो करें ना, बहुत अच्छा काम है। बच्चा का, गरीबा का साथ दे सब बहुत अच्छा होता है। बहुत अच्छा काम करे। बहुत है, 100-150 ऊपर है ना।
हाँ, 170।
170।
यस सर, अभी आ रहे क्या रजिस्ट्रेशन?
नहीं, आगे अब तो स्टॉप वाले।
हाँ,
होने तो बोले लिया बात करें हमें बात करें।
होने तक जितना होती है 50% तो कर 200 तक टारगेट है। ठीक है सर। बीजापुर आलमीन कॉलेज, आलमीन मेडिकल कॉलेज। ओके। फी सबीलिल्लाह।
ಕಲ್ಯಾಣ ಕರ್ನಾಟಕ ದರ್ವೇಶ್ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘ ಇದರ ವತಿಯಿಂದ ಉಚಿತ ಸಾಮೂಹಿಕ ಖತ್ನ ಮುಂಜಿ ಕಾರ್ಯಕ್ರಮವನ್ನು 17/4/2025 ಗುರುವಾರ ಯಶಸ್ವಿಯಾಗಿ ನೆರವೇರಿಸಿದ್ದೇವೆ. ಇದಕ್ಕೆ ಮುದಗಲಿನ ಎಲ್ಲ ಜನರು ತನು ಮನ ಧನದಿಂದ ಎಲ್ಲರೂ ಸಹಕಾರ ಮಾಡಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇವರೆಲ್ಲರಿಗೂ ದರ್ವೇಶ್ ಸಮಾಜದ ವತಿಯಿಂದ ಧನ್ಯವಾದಗಳು.
ಈ ಕಾರ್ಯಕ್ರಮದಲ್ಲಿ ಅಲ್ ಅಮೀನ್ ಮೆಡಿಕಲ್ ಕಾಲೇಜ್ ಬಿಜಾಪುರ್ ಇವರ ವತಿಯಿಂದ ಖತ್ನದ ಕಾರ್ಯಕ್ರಮವನ್ನು ಮಾಡಿದ್ದೇವೆ. 170 ಮಕ್ಕಳೇ ಇದ್ದರು. ಅದರಲ್ಲಿ 150 ಮಕ್ಕಳಿಗೆ ಉಚಿತವಾಗಿ ಖತ್ನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದೇವೆ. ಶಾ ಮಕಾಂದಾರ್, ಕಲ್ಯಾಣ ಕರ್ನಾಟಕ ದರ್ವೇಶ್ ಅಲೆಮಾರಿ ಅರೆಅಲೆಮಾರಿ ಜನಾಂಗದ ಕ್ಷೇಮಾಭಿವೃದ್ಧಿ ಸಂಘ.